ಹಲೋ ಎವ್ರಿವನ್, ಹದಿನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಆಮ್ಲಕ್ಕೆ ನೀರನ್ನು ಬೆರೆಸದೆ ನೀರಿಗೆ ಆಮ್ಲವನ್ನು ಬೆರೆಸಬೇಕು, ಏಕೆಂದರೆ? ಸೊ ಯಾವಾಗ ನೀರು ಮತ್ತೆ ಆಮ್ಲ ಪರಸ್ಪರ ವರ್ತಿಸತ್ತೋ ಮಕ್ಕಳೇ, ನಾವು ಅಲ್ಲಿ ಶಾಖ ಬಿಡುಗಡೆ ಆಗೋದನ್ನ ನೋಡಬಹುದು. ಶಾಖ ಬಿಡುಗಡೆ ಆಗೋದ್ರಿಂದಾಗಿ ಏನಾಗತ್ತೆ, ಆ ಅದು ಹೊರಗಡೆ ವಾತಾವರಣಕ್ಕೆ ಬಿಡುಗಡೆ ಆಗ್ತಾ ಇದೆ ಅಲ್ವಾ? ಸೊ ಅಂತಹ ಕ್ರಿಯೆಗಳು ಬಹಿರುಷ್ಣಕ ಕ್ರಿಯೆಗಳಾಗಿರತ್ತೆ. ಸೊ ಒಂದು ವೇಳೆ ನಾವು ಆಮ್ಲವನ್ನ ನೀರಿಗೆ ಬೆರೆಸ್ದೇನೆ ನೀರನ್ನ ಆಮ್ಲಕ್ಕೆ ಬೆರೆಸಿದ್ರೆ ಆಮ್ಲದ ಪ್ರಮಾಣ ಜಾಸ್ತಿ ಇರತ್ತೆ. ಅದಕ್ಕೆ ನಾವು ನೀರನ್ನ ಬೆರೆಸಿದ್ವಿ ಅಂದ್ರೆ ಅಲ್ಲಿ ಜಾಸ್ತಿ ಶಾಖ ಬಿಡುಗಡೆ ಆಗತ್ತೆ, ತುಂಬಾ ಹೆಚ್ಚಿನ ಶಾಖ ಬಿಡುಗಡೆ ಆಗತ್ತೆ. ಹಾಗೆ ಶಾಖ ಹೆಚ್ಚು ಪ್ರಮಾಣದ ಶಾಖ ಒಂದೇ ಸಲ ಬಿಡುಗಡೆ ಆದ್ರೆ ಪಾತ್ರೆ ಸಿಡಿದು ನಮಗೆ ಅಪಾಯ ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಯಾವಾಗ್ಲೂ ನೀರಿಗೆ ನಿಧಾನಕ್ಕೆ ಆಮ್ಲವನ್ನ ಬೆರೆಸ್ತಾ ಬರ್ಬೇಕು. ಆಗ ಅದೇನಾಗತ್ತೆ, ಸಾರರಿಕ್ತ ಆಗ್ತಾ ಹೋಗತ್ತೆ, ಆಮ್ಲ ಸಾರರಿಕ್ತ ಆಗ್ತಾ ಹೋಗತ್ತೆ. ಆ ಅದರಿಂದಾಗಿ ಅಪಾಯ ಆಗುವಂತಹ ಸಾಧ್ಯತೆಗಳು ಕೂಡ ಕಡಿಮೆ ಇರತ್ತೆ ನಿಧಾನವಾಗಿ ನಾವು ಬೆರೆಸೋದ್ರಿಂದ. ನಾವು ನೀರನ್ನ ಆಮ್ಲಕ್ಕೆ ಬೆರೆಸಿದ್ರೆ ಒಂದೇ ಸಲ ಹೆಚ್ಚಿನ ಪ್ರಮಾಣದ ಶಾಖ ಉತ್ಪತ್ತಿ ಆಗತ್ತೆ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಎ, ಬಹಿರುಷ್ಣಕ ಕ್ರಿಯೆ ಹಾಗೂ ಸ್ಫೋಟಗೊಳ್ಳುವ ಸಂಭವವಿರುತ್ತದೆ. ಇದರಿಂದ ನಮಗೆ ಅಪಾಯ ಆಗುವಂತಹ ಸಂಭವ ಕೂಡ ಇರತ್ತೆ. ಹಾಗಾಗಿ ಆಮ್ಲಕ್ಕೆ ನೀರನ್ನ ಬೆರೆಸಬಾರ್ದು, ನೀರಿಗೆ ನಿಧಾನವಾಗಿ ಆಮ್ಲವನ್ನ ಬೆರೆಸ್ತಾ ಬರಬೇಕು. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಾವು ಆಮ್ಲವನ್ನ ಬೆರೆಸ್ತಾ ಬರಬೇಕು. ಸೊ ಆಪ್ಷನ್ ಎ ಸರಿಯಾದ ಉತ್ತರ.